ಮಂಡ್ಯದ ಎಸ್ಟಿ ಸಮುದಾಯ ಭವನದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಬೃಹತ್ ಯುವ ಸಮಾವೇಶ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಚಾಲನೆ ನೀಡಿದರು. ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಮಾತನಾಡಿ, ಈ ಚುನಾವಣೆ ದೇಶ ಉಳಿಸುವಂತಹ ಚುನಾವಣೆಯಾಗಿದೆ. ದೇಶ ಉಳಿಸುವ ಅಧಿಕಾರ ನಾವು ಹಾಕೋ ಮತದ ಮೇಲೆ ನಿಂತಿದೆ ಎಂದರು.
ದೇಶ ಉಳಿಸುವ ಚುನಾವಣೆ. ದೇಶ ಉಳಿಬೇಕಾ ಬೇಡವೋ? ದೇಶ ಉಳಿಸಿಕೊಳ್ಳುವ ಅಧಿಕಾರ, ತಾಕತ್ತು ನಾವು ಹಾಕುವ ಮತವನ್ನ ಆಧರಿಸಿರುತ್ತೆ. ನಾವು ದುಡ್ಡಿನ ಮುಖ ನೋಡಿ ಓಟ್ ಹಾಕಿದ್ರೆ, ಕೇವಲ ಜಾತಿಗಷ್ಟೇ ಸೀಮಿತವಾದ್ರೆ ಕಳ್ಕೊಳ್ಳೋದು ದೇಶವನ್ನ. ಅಂಬೇಡ್ಕರ್ ಅವರು ಸಂವಿಧಾನ ಸಮರ್ಪಣೆ ಮಾಡಿ ಮಾತಾಡಬೇಕಾದ್ರೆ ಒಂದು ಮಾತು ಹೇಳ್ತಾರೆ. ಸಂವಿಧಾನ ರಚನಾ ಸಭೆಯಲ್ಲಿ ಬಹಳ ದೊಡ್ಡ ಚರ್ಚೆ ನಡೀತದೆ, ಓಟಿನ ಅಧಿಕಾರ ಯಾರಿಗೆ ಕೊಡಬೇಕು ಅಂತ ಹೇಳಿ. ಕೆಲವರು ಸಲಹೆ ಕೊಟ್ಟರು, ವಿದ್ಯಾವಂತರಿಗೆ ಮಾತ್ರ ಓಟಿನ ಅಧಿಕಾರ ಇರಲಿ ಅಂತ ಹೇಳಿ. ಇನ್ ಕೆಲವರು ಹೇಳಿದ್ರು, ಯಾರ ಹತ್ರ ಆಸ್ತಿ ಇದೆಯೋ ಅವ್ರಿಗೆ ಮಾತ್ರ ಅಧಿಕಾರ ಕೊಡೋಣ ಅಂತ ಹೇಳಿ. ಕೆಲವರು ಹೇಳಿದ್ರು, ಪುರುಷರಿಗೆ ಮಾತ್ರ ಅಧಿಕಾರ ಇರಲಿ ಓಟಿಂದು ಅಂತ ಹೇಳಿ. ಅಂಬೇಡ್ಕರ್ ಹೇಳಿದ್ರು, ಸಮಾನ ಅಧಿಕಾರ ಇರಬೇಕು ಓಟ್ ಹಾಕಲಿಕ್ಕೆ ಅಂತ ಹೇಳಿ. ಮುಂಚೆ ಇಪ್ಪತ್ತೊಂದು ವರ್ಷ ವಯಸ್ಸಿನ ಮೇಲ್ಪಟ್ಟ ಎಲ್ರಿಗೂ ಸಮಾನ ಅಧಿಕಾರ ಇತ್ತು. ಯಾರು ಹುಚ್ಚರಾಗಿಲ್ಲ, ಯಾರು ದಿವಾಳಿ ಪಾಪರ್ ಚೀಟಿ ಘೋಷಣೆ ಮಾಡಿಕೊಂಡಿಲ್ಲ, ಅವರಿಗೆ ಓಟಿನ ಅಧಿಕಾರ ಇದೆ. ಮುಂದುವರೆದ ಒಂದು ಮಾತು ಹೇಳ್ತಾರೆ ಅಂಬೇಡ್ಕರ್, ನಾನು ನಿಮಗೊಂದು ಬ್ರಹ್ಮಾಸ್ತ್ರ ಕೊಟ್ಟಿದ್ದೇನೆ, ಈ ಅಸ್ತ್ರ ನಿಮ್ಮ ಬದುಕನ್ನು ಬದಲಾಯಿಸುವ ಅಸ್ತ್ರ, ಈ ಅಸ್ತ್ರ ನಮ್ಮ ದೇಶದ ಭವಿಷ್ಯವನ್ನು ರೂಪಿಸುವ ಅಸ್ತ್ರ ಅಂತ ಹೇಳಿದ್ರು. ಅರಿತು ಬಳಸ್ ಬಳಸಿದ್ರೆ ಇದು ನಿಮ್ಮ ಬದುಕನ್ನು ಬದಲಾಯಿಸುತ್ತೆ, ದೇಶದ ಭವಿಷ್ಯವನ್ನು ರೂಪಿಸುತ್ತೆ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಹತ್ತು ವರ್ಷ ಕಾಂಗ್ರೆಸ್ ರಾಜ್ಯದಲ್ಲಿ ಆಡಳಿತದಲ್ಲಿ ಇತ್ತು.
ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ doctor Indresh, doctor Siddaramaiah, Ashok Jairam, C P Umesh, B J P Yuva Morcha ಜಿಲ್ಲಾಧ್ಯಕ್ಷ ರಘುಗೌಡ, ಜೆಡಿಎಸ್ ಯುವ ಘಟಕದ ಜಿಲ್ಲಾಧ್ಯಕ್ಷ ರವಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.